ನಮಸ್ಕಾರ ಸ್ನೇಹಿತರೆ, ನಾನಿಂದು Mantralaya ಕ್ಕೆ ಬಂದಿದ್ದೀನಿ. ನನ್ನ ಬಹು ದಿನದ ಆಸೆ Mantralaya ಕ್ಕೆ ಬರೋದಾಗಿತ್ತು. ನನ್ನ ಜೊತೆ ಮಕ್ಕಳು ಕೂಡ Mantralaya ಕ್ಕೆ ಬಂದಿದ್ದಾರೆ. ಅಕ್ಷಯ ತೃತೀಯ ದಿವಸನೇ ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡೋ ಭಾಗ್ಯ ನನಗೆ ಸಿಕ್ಕಿತು. ತುಂಬ ಖುಷಿಯಾಯಿತು. ರಾತ್ರಿ ದರ್ಶನ ಚೆನ್ನಾಗಾಯಿತು. ಬೆಳಗ್ಗೆ ತುಂಬ ಜನ ಇರೋದ್ರಿಂದ ನನಗೆ ದರ್ಶನ ಮಾಡೋಕ್ಕೆ ಆಗಲಿಲ್ಲ. ಬೇಸಿಗೆ ರಜೆ ಹಾಗೆ ಅಕ್ಷಯ ತೃತೀಯ ಇದ್ದಿದ್ದರಿಂದ ಭಾರೀ ಜನಸಾಗರವೇ ಸೇರಿತ್ತು. ಮೂರು ಸಾವಿರ ಕೆ ಜಿ ರಂಗೋಲಿ ಪುಡಿಯಿಂದ ಶ್ರೀ ರಾಘವೇಂದ್ರ ಸ್ವಾಮಿಯ ಚಿತ್ರವನ್ನು ಬಿಡಿಸಿದ್ದರು. ಅದನ್ನು ನೋಡುವ ಭಾಗ್ಯ ನನ್ನದಾಯಿತು. ಹಾಗೆಯೇ ವರ್ಷಕ್ಕೊಮ್ಮೆ ಮಾಡುವ ಶ್ರೀಗಂಧದ ಲೇಪನವನ್ನು ಕಣ್ತುಂಬಿಕೊಳ್ಳುವ ಭಾಗ್ಯ ನಮ್ಮೆಲ್ಲ ಭಕ್ತರದ್ದಾಯಿತು. ಶ್ರೀ ರಾಘವೇಂದ್ರ ಸ್ವಾಮಿಗಳ ದರ್ಶನವನ್ನು ಒಮ್ಮೆಯಾದರೂ ನೀವು ಮಾಡಿ ಬನ್ನಿ ಅಂತ ಹೇಳ್ತಾ ರಾಯರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು ಸ್ನೇಹಿತರೆ.